ಜ್ಯೋತಿ ರಾಜ್ ಕೆ ಜ್ಯೋತಿ ರಾಜ್ ಕೆ.
ಜೈ. ಇವ್ರು ಬಂದು ಕೇರಳ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್. ನಿಜ ಒಂಥರ ಫುಲ್ ಖುಷಿ ಆಯಿತು ನನಗೆ. ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mahendra J C B driver. ಇವಾಗ ಏನಂದರೆ ಇಲ್ಲಿ ಚಿತ್ರದುರ್ಗ ಬಂದಿದ್ರಿ, ಇಲ್ಲಿ ಕೋಟೆ ಇದೆಯಲ್ಲ, ಮಂಕಿ ಮ್ಯಾನ್ನ ಎಲ್ಲ ಮೀಟ್ ಮಾಡಿದ್ರಿ, ಫೋಟೋಸ್ ಎಲ್ಲ ಹಿಡ್ಕೊಂಡ್ರಿ. ಬನ್ನಿ ಬೇಕಾದರೆ ಮೀಟ್ ಮಾಡೋಣ, ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಅವರು ರೆಡಿ ಆಗ್ತಾ ಇದ್ದಾರೆ. ಒಂದು ಸ್ವಲ್ಪ ಫಸ್ಟೇ ಹತ್ತಿದ್ರಂತೆ, ಅವ್ರು ಹತ್ತಿದ್ದಕ್ಕೆ ಇವಾಗ ಒಂದು ಸ್ವಲ್ಪ ರೆಸ್ಟ್ ತಗೊಳೋಣ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಅಲ್ಲೆಲ್ಲ ಗಿಣಿ ಮರಿ ಮಾಡ್ಕೊಂಬಿಟ್ಟ ನಾನು.
ನಿಜ ಒಂಥರ ನಾನು ಚಿತ್ರದುರ್ಗಕ್ಕೆ ಬಂದು ಒಂಥರ ಫುಲ್ಲು ಖುಷಿ ಅಂದರೆ ಖುಷಿ ಆಯಿತು ನಿಜ ಒಂಥರ. ಯಾಕಂದರೆ ಅಲ್ಲಿ ಮಂಕಿ ಮ್ಯಾನ್ ಅವ್ರನ್ನ ಒಂಥರ ಮಾತಾಡಿಸಿ ಎಲ್ಲ ಸೂಪರ್, ನಿಜ ಬೇರೆ ಲೆವೆಲ್ ಅಂತ ಹೇಳ್ಬೋದು. ಸಖತ್ತಾಗಿತ್ತು, ನನ್ಗೆ ಮಾತ್ರ ತುಂಬ ಇಷ್ಟ ಆಯಿತು ನಿಜ. ಒಂಥರ ಶಾಕಿಂಗ್ ಆಗಿದ್ದೀನಿ, ಏನು ಹೇಳ್ಬೇಕಂತ ಇನ್ನೂ ಒಂದು ಅರ್ಥ ಆಗ್ತಾ ಇಲ್ಲ. ಅವ್ರು ಇನ್ನೂ ರೆಡಿ ಆಗ್ತಾನೆ ಇದ್ದಾರೆ ನೋಡಿ ಇಲ್ಲಿ. ಇವಾಗ ಇಲ್ಲಿ ಮೇಲೆ ಹತ್ತುತ್ತಾರ, ಎಲ್ಲಿ ಹತ್ತುತ್ತಾರ ಇನ್ನೂ ಗೊತ್ತಾಗ್ತಾ ಇಲ್ಲ.
ಏ ಎಲ್ಲವಳ ಇಂಗ್ಲಿಷ್.
ಅಲ್ಲಿ ಮೇಲೆ ಹತ್ತುತ್ತಾರ, ಅದ್ರ ನಿಂಕ ಬನ್ನಿ ನೋಡೋಣ ಮುಂದೆ ಏನಾಗುತ್ತೋ ಅಂತ. ಅಂದ್ರೆ ಅವ್ರು ಹತ್ತೋದು ಒಂದು ವಿಡಿಯೋ ಮಾಡ್ಕೊಂಡಿರ, ನಾನಂತೂ ಹೋಗೋದೇ ಇಲ್ಲ, ಏನಂತೀರ ಅಷ್ಟೇ. ಹಾ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಅವರು ಪೌಡ್ರು ಎಲ್ಲ ಇದು ಮಾಡ್ಕೊಂತ ಇದ್ದಾರೆ, ನೋಡ್ತಾ ಇರ್ಬೋದು ನೀವು.
ಇವೆಲ್ಲ ರೂಢಿ ಇರತ್ತಣ್ಣ, ಸುಮ್ಮನೆ ರೂಢಿ ಇಲ್ಲದೇ ಒಂದ್ ನೂರು ಸರಿ ಹತ್ತೋದು.
ಒಂಥರ ಅವರು ಬ್ಯಾಗಲ್ಲಿ ಇದು ಮಾಡ್ಕೊಂಡು, ಅಂದ್ರೆ ಅವರು ಈ ಸೈಡಲ್ಲಿ ಇಕ್ಕೊಂತಾರೆ, ನಿಮ್ಗೆ ಬೇಕಾದ್ರೆ ನೋಡ್ಬೋದು ನೀವು, ತಡೀರಿ.
ರೂಢಿ ಇಲ್ಲದೆ ಇರೋದು ಆ ಬಂಡೆ ಗಿಂಡೆ ತೋರ್ಸ್ ಹತ್ತ ಅಂದ್ರೆ ಹತ್ತೀನಿ, ಬಟ್ ಒಂದ್ಸರಿ ಹತ್ತಿ ಮನೆಗೆ ಹೋಗ್ಬೇಕು. ಮತ್ತೆ ಈ ತಿಂಗಳು ಕಾಂಪಿಟೇಷನ್ ಬೇರೆ ಇದೆ.
ಹೋಗ್ತಾ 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 ಅವಳು.
ಚಪ್ಪಾಳೆ ಗಿಪ್ಪಾಳೆ ಏನಿಲ್ಲ.
ನಾವೆಲ್ಲ ಹೋಗಿದ್ವಿ ಸ್ಕೂಲಲ್ಲಿ.
ಬಾರಲ್ಲ ಅಣ್ಣ. ಅಣ್ಣ ಅಂತ ನೋಡ್ಬಿಟ್ಟ ಹೇಳ್ಬೇಡ.
ನಾನು ನೋಡಿದೀನಿ.
ನೀನ್ ನೋಡ್ಬಿಟ್ಟೇನಾ? ಅಲ್ಲ, ನೀನ್ ನಮ್ಮ ವಂಶದಲ್ಲಿ ನೀನ್ ನೋಡ್ಬೋದು, ಆ ಹುಡುಗಿ ನೋಡ್ಬಾರ್ದು, ಬೆಳ್ಳಗೈತೆ.
ಓ
ನಾವೆಲ್ಲ ಒಂದೇ
ನೀವ್ ಹೇಳಿ ಬನ್ನಿ.
ಜ್ಯೋತಿರಾಜ್ ಜ್ಯೋತಿರಾಜ್
ಮಂಕಿ ಮ್ಯಾನ್ ಅಕ್ಕನ.
ಹಾ ಮಂಕಿ ಮ್ಯಾನ್ ಅವ್ರೆ.
ನೋಡಿ, ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಯಾರು ಈ ತರ ಎಲ್ಲೂ ಸಿಂಗಲ ಟ್ರೈ ಮಾಡಕ್ ಹೋಗ್ಬೇಡಿ. ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್.
ಬ್ರದರ್,
ಕ್ಲೈಂಬಿಂಗ್ ಅಲ್ಲಿ ವರ್ಲ್ಡ್ ಚಾಂಪಿಯನ್ ಅದೀನಿ. ಶನಿವಾರ ಭಾನುವಾರ ಒಂದ್ ದಿವಸ ನಮ್ ಚಿತ್ರದುರ್ಗ ಟೂರಿಸ್ಟ್ಗೋಸ್ಕರ ಒಂದ್ ಸಣ್ಣ ಡೆಮೋ. ನಾನು ಇರ್ಲಿಲ್ಲ ಊರ್ಗ್ ಹೋಗಿ, ಈಗ ಬಂದೀನಿ. ಈಗ ಹೌದು, ಇಲ್ಲೆಲ್ಲ ವೈಟ್ ವೈಟ್ ಮಾರ್ಕ್ ಕಾಣ್ತತಲ್ಲ, ಇದೆಲ್ಲ ನಾನು
ಬೆಳಗ್ಗೆಯಿಂದ ನಿಮ್ಮನ್ನು ಹುಡುಕ್ತಿರೋದು ನಾವು.
ಹಾ ಎಲ್ಲ ನೋಡಿದ್ರಿ.
ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡ್ಬಿಟ್ಟಿನಿ. ರೂಢಿ ಇರೋದ್ರಿಂದ ನೂರ್ ಸರಿ ಹತ್ತೀನಿ. ರೂಢಿ ಇಲ್ದೇ ಇರೋದನ್ನ ತೋರಿಸಿದ್ರೆ ಒಂದ್ ಸರಿ ಹತ್ತಿ ಮನೆಗೆ ಹೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ನಾನೇ ಒಂದ್ ಐವತ್ ಮಕ್ಕಳು ನನಗೆ ತುಂಬಾ, ಎಲ್ಲರೂ ಒಬ್ರಿಗಿನ ಒಬ್ಬನ ಚಾಂಪಿಯನ್. ಬಟ್ ನಾನೇ ಈ ಫುಟ್ಪಾತ್ ಅಲ್ಲಿ ಸೊಲ್ಯೂಷನ್ ಗಾಂಜಾ ಹೊಡ್ಕೊಂಡು ತಿರ್ಗೋರ್ನ ಅಡಾಪ್ಟ್ ಮಾಡ್ಕೊಂಡು ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತಾ ಇದೀನಿ. ಅವೇ ನನ್ನ ಮಕ್ಕಳು. ಆ ಇಪ್ಪತ್ತೊಂಬತ್ತು ಸರಿ ಮುರ್ಕೊಂಡಿನಿ, ಹನ್ನೊಂದು ಆಪರೇಷನ್, ನಾಲ್ಕು ರಾಡು ಎಲ್ಲ ಮುರಿದೋಯ್ತೆ. ಮನಸ್ಸು ಮುರ್ಕೊಂಡಿಲ್ಲ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನೇಲಿ ಇಟ್ಬಿಡಿ. ನಮ್ಮ ಜಾತಿ ನಮ್ಮ ಭಾಷೆ ಇನ್ನ ನಿಮಗ್ ಗೊತ್ತಾಗಲ್ಲ ಅನ್ಸುತ್ತೆ, ಎಲ್ಲ ಮರೆ ಮಾಡಿಬಿಟ್ಟಾರೆ. ನಮ್ಮ ಭಾಷೆ ಕನ್ನಡ, ನಮ್ಮ ಜಾತಿ ಕದಂಬ ಜಾತಿಯವ್ರು ನಾವು. ಹ್ಮ್ ಇದು ಫಸ್ಟ್ ನೆನಪಿರ್ಲಿ, ನಾವು ಕದಂಬರು. ಆಮೇಲೆ ಎಲ್ಲ ಹಂಗಾಗಿ ಈಗ ಅಣ್ಣ ಒಂದ್ಸರಿ ಹತ್ತಿ ತೋರಿಸ್ತೀನಿ ನೋಡಿ, ಎಂಜಾಯ್ ಮಾಡಿ.
Okay okay
ಸ್ಪೀಡ್ ಹತ್ಬೇಕಾ, ಸ್ಲೋ ಹತ್ಬೇಕಾ, ಇಲ್ಲ ನೀವೆಲ್ಲ ಮನೆಗೆ ಹೋದ್ರೆ ಮನೆಗೆ ಮನೆಗೆ ಹೋದ್ರು ನೆನಪು Fast climb
Fast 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 fast. Fast
ನೀವು ಸೇಫ್ಟಿ ಆಗತ್ತಿ ಸಾಕು.
do or die.
no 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 safety ಆಗಿ.
ಎಲ್ಲ ಎಲ್ಲ ಸರಿ. ಅಲ್ಲಿರೋರು ಈ ಕಡೆ ಬರ್ರಿ. ಇಲ್ಲ
ವಿಡಿಯೋ ಮಾಡಲ ಮನೆ ಏಮೋ.
ಏಯ್ ಒನ್ ಏಯ್ ಎಷ್ಟು ಸೆಕೆಂಡ್ಗೆ ಹತ್ಬೇಕು
ಈಗ ಅಲ್ಲಿ ಅಲ್ಲಿ
your choice. ನೀವು ಸೇಫ್ಟಿ ಆಗತ್ತಿ ಸಾಕು ನಮಗೆ, ಬೇರೆ ಏನು ಬೇಡ. ಇಷ್ಟೇ ಸೆಕೆಂಡ್ಸ್ ಅನ್ನೋದೇನು ಬೇಡ, ನೀವು ಸೇಫ್ಟಿ ಆಗತ್ತಿದ್ರೆ ಸಾಕು.
ಹ್ಮ್
ಪುಟ ಈ ಕಡೆ ಬರ್ರ, ಕಾಣಲ್ಲ ನಿಮ್ಗೆ.
ಎಲ್ಲ ಈ ಕಡೆ ಬರ್ರಿ, ಎಲ್ಲ ಈ ಕಡೆ ಬರ್ರಿ.
ಹೆಣ್ಣು ಹುಡುಗರು ಬಹಳ ಅಣ್ಣಂದ್ರು ಕಿವಿ ಮಾತು.
ಇವಾಗ ಮೋಸ್ಟ್ಲಿ ಇಲ್ಲಿ ಹತ್ತುತ್ತಾರೆ ಅನ್ಕೊಂತೀನಿ. ಇದು ನೋಡ್ತಾ ಇರ್ಬೋದು, ಒಂಥರ ವೈಟ್ ವೈಟ್ ಮಾರ್ಕ್ಸ್ ಎಲ್ಲ ಇದೆಯಲ್ಲ, ಎಲ್ಲ ಅವ್ರದ್ದು ಅವ್ರದ್ದೇ ಅದು ಮಾರ್ಕ್ಸ್ ಎಲ್ಲ ಫುಲ್, ಅದು ವೈಟ್ ವೈಟ್ ಮಾರ್ಕ್ಸ್ ಎಲ್ಲ.
ಒಂದೇ ಒಂದು ಫೋಟೋ ಸಾಕು, ಒಂದೇ ಒಂದು
ಎಲ್ಲ ಇಲ್ಲಿ ಜನ ಫುಲ್ ಜನ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಫುಲ್ ಜನ ಇಲ್ಲೆಲ್ಲ ಇದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಫುಲ್ ಜಾಲಿ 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 ಜಾಲಿ. ನಿಜ ಅವರು ಸ್ಪೀಚ್ ಕೊಡ್ತಾ ಇದ್ದಾರೆ, ಮಾತಾಡ್ತಾ ಇರ್ತಾರೆ, ನೋಡ್ತಾ ಇರ್ಬೋದು.
ಯಾರು ನಂಬಕ್ ಹೋಗ್ಬೇಡಿ. ಯಾವತ್ತು ನಂಬಡಿ, ಬೀದಿ ಹಂಗೆ ಬರ್ತಾರಲ್ಲ ಕೇಳ್ಕೊತಿದ್ರದಿಲ್ಲ. ಹುಡುಗರು ಅಷ್ಟೇ, ಹುಲಿಗಳು ಹುಲಿ ತರ ಇರ್ಬೇಕು. ಹುಲ್ ತಿನ್ನೋದು, ಮುಸ್ರೆ ಕುಡಿಯೋದು ಮಾಡಬಾರ್ದು. ಸರಿ,
ವೆರಿ ನೈಸ್.
ಇಲ್ಲ ಇಲ್ಲ ಮೆಸೇಜ್ ಅಂತಲ್ಲ, ಈಗಿನ ಜನರೇಷನ್ ಹಂಗೆ ಹಿಂಗೆ ಲವ್ ಗಿವ್ ಅಂತೆಲ್ಲ ಹೋಗ್ತಾರ.
ಮೆಸೇಜ್.
ಅದೊಂದ್ ಚಟ, ಬೀಡಿ ಸಿಗರೇಟ್ ಸೇದಂಗ ಅದೊಂದ್ ಚಟ ಮನುಷ್ಯನ ಹಾಳು ಮಾಡಿಬಿಡುತ್ತೆ. ಹುಡುಗ ಸಾಕಲ್ವಾ, ಅವ್ರ ವಂಶ ಎಲ್ಲ ಬೀದಿ ಪಾಲಾಗಕ್ಕೆ. ಒಂದ್ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಕಲ್ ಕರ್ಗಿದ ಅವು ಕರ್ಗಲ್ಲ, ಅದ್ರೊಳಗ್ ಗುಂಡಿಗೆ ಬಿದ್ದಿರ್ತವೆ, ಎದ್ದೇಳಕ್ ಆಗಲ್ಲ ಅವು. ಅಕಸ್ಮಾತ್ ಎತ್ತಿದ್ರೆ ಅವ್ರ ಅಪ್ಪ ಅಮ್ಮ ಎತ್ತಬೇಕು, ಬೇರೆಯವ್ನ್ ಬಂದು ಎತ್ತತಾನ ಅಂದ್ರೆ ಮಿಸ್ಯೂಸ್ ಮಾಡ್ತಾನೆ ಹೊಲ್ಸಿ ನಿಮ್ಗೆ ಒಳ್ಳೇದಕ್ ಮಾಡಲ್ಲ. ಸರ್ಕಾರಿ ಎಲ್ಲ ಜಾಸ್ತಿ ತಿನ್ಬೇಕು. ಯಾರು ಕರ್ಬೇವಿನ ಕಡ್ಡಿ ಕೊತ್ತಂಬರಿ ಕಾಲೆಲ್ಲ ಸೈಡಿಗೆ ತೆಗೆದಿರ್ತಾರೆ, ಅವರೇ ಕನ್ನಡಕ್ಕೆ ಹಾಕೋದು ಆಲ್ಮೋಸ್ಟ್. ಚೆನ್ನಾಗ ತುಪ್ಪ ತಿನ್ರಿ. ಒಣಕೊಂಡು ಬಂದಿರಲ್ಲ ಚಿತ್ರದುರ್ಗಕ್ಕೆ, ಒಣಕೊಂಡ್ ತರ ಬದುಕ್ಬೇಕು. ಯಾವತ್ತು ಮನಸ್ಸು ಮುರ್ಕೋಬಾರ್ದು, ಸೋಲ್ಬಾರ್ದು. ಒಂದು ಹುಡುಗಿನ ಇಪ್ಪತ್ತು ತಿಂಗಳಿಗೆ ಒಲಿಂಪಿಕ್ ಓಡಿಸ್ಬೋದು, ಇಪ್ಪತ್ತು ವರ್ಷಕ್ಕೆ ಅಚೀವ್ಮೆಂಟ್ ಮುಗಿದೋಯ್ತು. ನಿಮ್ಮಷ್ಟು ಸ್ಟ್ರಾಂಗ್ ಈ ಭೂಮಿಯಲ್ಲಿ ಯಾರು ಇಲ್ಲ ಕಣ್ರ. ಬುದ್ಧಿವಂತರಾಗಿ ದಡ್ಡರಾಗ್ಬಾರ್ದು. ಬೆಣ್ಣೆ ಮಾತಿಗೆ ಯಾವತ್ತು ಕರಗಬಾರ್ದು. ಹೆಣ್ಮಕ್ಳು ಫಿಸಿಕಲಿ ಸ್ಟ್ರಾಂಗ್, ಆಟ್ಲಿ ವೀಕ್. ಹಂಗಾಗಿ ಮನುಷ್ಯನಿಗೆ ಏ ಹುಡುಗರು ಅದಕ್ಕಂತ ನಮ್ಮನ್ನ ಇಷ್ಟಪಡದು ಯಾವುದೇ ವಸ್ತು ಆದ್ರೂ ಕಳಕಬಾರ್ದು, ಮೀಸೆ ಬಂದು ವೇಸ್ಟ್ ಆಗ್ಬಿಡುತ್ತೆ. ದೂರ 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 ದಾರಿ ಪುಟ ಸರಿಯಾ ಅಣ್ಣ? ಅದು ಸರ್ ಅಲ್ಲ ಅಣ್ಣ.
ಅಣ್ಣ
ಸರ್ ಅಂದ್ರೆ ಕನ್ನಡದಲ್ಲಿ ಏನು?
ಸ್ವಾಮಿ.
ಗುಲಾಮಗಿರಿ, ನನ್ನ ಕೆಳಗಡೆ ನೀನು ಅನ್ನೋದು. ನಾನು ಸಾಧನೆ ಮಾಡಿದ್ರೆ ನಿಮ್ಮ ಅಪ್ಪಗೆ ಮಗ ಹಾಕಿ ನಿನಗೆ ಅನ್ನ ಹಾಕ, ಅಣ್ಣ ಅತ್ತಣ್ಣ ಅನ್ಬೇಕು. ಹಂಗ ಏನೋ ಒಂಚೂರು ಬೆಲ್ಲ
ಅಣ್ಣ ಹತ್ತಣ್ಣ,
ಪುಟ ಈ ಕಡೆ ಬರೋಣ, ಯಾವ್ದಾರು ಒಂದ್ ಸೈಡ್, ಒಂದು ಈ ಕಡೆ ನಿಂತ್ಕೊಳ್ಳಿ, ಇಲ್ಲ ಈ ಕಡೆ ನಿಂತ್ಕೊಳ್ಳಿ.
ಎಲ್ಲ ಎಲ್ಲ ಮಂಕಿನ.
ಪುಟ ಈ ಇಲ್ಲ, ಯಾವ್ದಾರು ಒಂದ್ ಸೈಡ್, ಒಂದು ಈ ಕಡೆ.
ಎಲ್ಲ ಸೈಡ್ ಬನ್ನಿ ಒಂದು ನಿಮಿಷ.
ಆಂಜನೇಯ.
ಗುರು ಎಲ್ಲ ಟ್ರೈ ಮಾಡ್ತಾವ್ರ ಗುರು ಹತ್ತಕ್ಕೆ.
ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಮನೆಯಲ್ಲಿ ಇರ್ರಿ, ಫಸ್ಟ್ ಕನ್ನಡಿಗರಾಗಿ ಬದುಕಿ, ಭಾಷೆ ಉಳಿಸ್ಕೊಳ್ಳುವ.
ಒಂದೇ ಒಂದೇ ಭಾರತ್ ಮಾತಾ ಕಿ ಜ್ಯೋತಿ ರಾಜ್ ಕೆ ಜ್ಯೋತಿ ರಾಜ್ ಕೆ.
ನಾವು ಹುಟ್ಟಿದ ತಮಿಳ್ನಾಡು ಕಂಡ್ರು, ನಾವು ಬೆಳೆದದ್ದು ಕರ್ನಾಟಕ. ನನಗೆ ವಯಸ್ಸು ಮೂರಿದ್ದಾಗ ನಾನು ಜಾತ್ರೆಯಲ್ಲಿ ಮಿಸ್ ಆಗಿ ಬಂದ್ಬಿಡ್ತೀನಿ. ಕನ್ನಡಿಗ ನಾಯಿ ಸಾಯ್ಬೇಕಂತ ಈ ನಾನು. ಸ್ಪೀಡ್ ಕೇಳಿದ್ರಲ್ಲ, ಎಷ್ಟು ಸೆಕೆಂಡ್?
ನನಗೆ ಹತ್ತು ಸೆಕೆಂಡ್ ಅಲ್ಲ, ಹತ್ತು ಸೆಕೆಂಡ್, ಹತ್ತು ಸೆಕೆಂಡ್ ಅಲ್ಲ.
ಹತ್ತು ಸೆಕೆಂಡ್.
ಬಾ ಡಿಗ್ಗ
One two
ಬಾ.
देखा रिकॉर्ड किया नहीं पूरा। अरे नीचे
ಈ ಬಿಸಿಲು ಕಣ್ಣು ಮುಚ್ಚು ಎದುರು ಬಿಸಿಲು. ನಂದೇ ಯೂಟ್ಯೂಬ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ, ಸಬ್ಸ್ಕ್ರೈಬ್ ಮಾಡಿ.
ಓಕೆ ಅಣ್ಣ, ಓಕೆ ಅಣ್ಣ,
ಮುಂದಿನ ತಿಂಗಳ ಕಾಂಪಿಟೇಷನ್ ಅಲ್ಲಿ ಬದುಕಲಿ ಅಂತ ಆಶೀರ್ವಾದ ಮಾಡಿ.
ಓಕೆ ಅಣ್ಣ,
ಹಂಗೆ ಯಾರು ನನ್ನ ಬಗ್ಗೆ ಗೊತ್ತಿರೋರು ಏನಾರ ಹೆಲ್ಪ್ ಮಾಡ್ಬೇಕಂದ್ರೆ ಅಲ್ಲಿ ಬಾಕ್ಸ್ ನಂದೇ ಅದು. ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡಿ ಹೋಗ್ಬೋದು.
ಓಕೆ ಅಣ್ಣ.
ಬಾಣ ಕೆಳಗಡೆ ಜ್ಯೋತಿರಾಜ್.
ಕೆಳ ಬರ್ಬೇಕಾ?
ಹಾ, ಮತ್ತೆ ಎಲ್ಲರೂ ಫೋಟೋಗೋಸ್ಕರ ಕಾಯ್ತಾ ಇದ್ದಾರೆ.
ಎಲ್ಲ ನನಗಿನ್ನ ಬೆಳ್ಳಗಾದ್ರಿ.
ಅವ್ರನ್ನ ಕೆಳಗಡೆ ಬರಕ್ಕೆ ಕೇಳಿದ್ರೆ ನೀವೆಲ್ಲ ನನ್ಕಿಂತ ಬೆಳ್ಳಗ ಇದ್ದೀರಿ, ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಅಯ್ಯೋ ನಿಜ ಭಯ ಆಗ್ತೈತೆ ಪ್ರಾಮಿಸ್ ಆಗಿ. ಓ ಮೈ ಗಾಡ್, ಏ ಇಲ್ಲಿ ಇಳಿತಾವ್ರ? ಅಯ್ಯೋಡಿ ಇಲ್ಲಿ ನೋಡ್ಗುರು ಎಷ್ಟಡಿ ಹೆಚ್ಚು ಕಮ್ಮಿ ಜಾಸ್ತಿ, ಅದೆಷ್ಟಡಿ ಅಂತ ನಿಜ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ನನ್ಕ ಪ್ರಾಮಿಸ್ ಆಗಿ.
ಅಂದ್ರೆ ಈಗ ಹತ್ತಿದ್ದು ನಾನು ಸ್ವಲ್ಪ ಸ್ಲೋನೆ, ಹುಷಾರಾಗಿರ್ಬೇಕು.
ಹಾಂ ಓಕೆ ಅಣ್ಣ, ನೀವು ಆರಾಮಾಗಿ ಇಳಿ ಅಣ್ಣ.
ಅದಕ್ಕೆ ಕರೆಕ್ಟಾಗಿ ಹತ್ತಿದ್ರೆ ಮೂರ್ ಸೆಕೆಂಡ್ ಅದು.
ವಾರಿ ಚಪ್ಪಾಳೆ ಹೊಡೀರಿ ಅವ್ರಿಗೆ.
ಅಯ್ಯೋ ಇವಾಗ ಇಳಿತಾವ್ರೆ ಗುರು ನಿಜ. ಅದನ್ನು ಅಲ್ಲಿ ಏನು ಗ್ರಿಪ್ನೆಸ್ಸೇ ಏನೂ ಇಲ್ಲ ಅಲ್ಲಿ.
ಯಾಕಂದ್ರೆ ಮುಂದಿನ ತಿಂಗಳ ಕಾಂಪಿಟೇಷನ್ ಸ್ವಲ್ಪ ಹುಷಾರಾಗಿರ್ಬೇಕು. ಈ ಟೈಮ್ನಾಗ ನೋವು ಮಾಡ್ಕೊಂಡ್ರೆ ತೊಂದ್ರೆ ಆಗುತ್ತೆ.
ಚಪ್ಪಾಳೆ.
ಸರ್ ಹೋಗ್ಬರ್ರಿ.
ನಮ್ಮ ಕೈಯಲ್ಲಿ ಆದಷ್ಟು ಒಂದು ಚಿಕ್ಕ ಕಾಣಿಕೆಯನ್ನು ನಾವು ಮಾಡಿಬಿಡೋಣ.
ಚಿತ್ರದುರ್ಗ.
ನೀನ್ ಬಾ ಡಬ್ಬಿಯಲ್ಲಿ ಕುತ್ಕೋ, ಗಿಫ್ಟ್ ಆಗಿ ಮಮ್ಮ ರೆಡಿ ಮಾಡ್ತೀನಿ, ನೀನು ಚಾಂಪಿಯನ್ ಮಾಡ್ತೀನಿ.
ಒಂದು ಫೋಟೋ ಹೊಡಿ,
ಬಾಯ್.
ಒಂದು ಫೋಟೋ.
ಏನೋ ನಮ್ಮ ಕೈಯಲ್ಲಾದಷ್ಟು ಒಂದು ಚಿಕ್ಕ ಕಾಣಿಕೆಯನ್ನು ಮಾಡಿದ್ದೆಲ್ಲ ಆಯಿತು. ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀರಿ. Bye friends. ಅಂದರೆ ನಿಮ್ಗೊಂಥರ ಶಾಕ್ ಆಗಿರ್ಬೋದು ನಿಜ, ಇವನೇನಪ್ಪ ಇವನು ಜೆ ಸಿ ಬಿ ಓಡಿಸಿರೋ ಚಿತ್ರದುರ್ಗದಾಗ ಅವನೇ ಅಂತ ಹೇಳ್ಬಿಟ್ಟು. ಎಲ್ಲ ಓಡಾಡ್ತಾ ಇರಬೇಕು, ಎಲ್ಲ ಮಾಮೂಲು. ಏನಂತೀರಾ? ಕಮೆಂಟ್ ಮಾಡಿರಿ ಹೆಂಗಿತ್ತು ಏನು ಅಂತ ಹೇಳ್ಬಿಟ್ಟು. ಅಂದರೆ ಒಂಥರ ನನಗೆ ಒಂಥರ ಫುಲ್ ಖುಷಿ ಆಗ್ತಾಯಿದೆ ನಿಜ, ಪ್ರಾಮಿಸ್ ಆಗಿ. ಬೇರೆ ಲೆವೆಲ್ ಹೊರ್ತು ಹೊರ್ತು ಮಾ ಹೊರ್ತು ಇದು ಓವರ್ ಆಯ್ತಲ್ಲ, ತೆಗೆದ್ಬಿಡೋಣ. ಇದು ಒರಿಜಿನಲ್ ಸಖತ್ತಾಗೈತೆ ನಿಜ, ಬೇರೆ ಲೆವೆಲ್ ಸಖತ್ತಾಗೈತೆ. ಏ ಆಯ್ ಬನ್ನಿ ವ್ಲಾಗ್. ಏ ಇವರೆಲ್ಲ ಇವ್ರು ಬಂದು ಕೇರಳ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ನಿಜ. ಒಂಥರ ಫುಲ್ ಖುಷಿ ಆಯಿತು ನನಗಂತೂ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಏ ಬನ್ನಿ boys.
Hi hi, support support, full support. ಈ ಚಾನೆಲ್ ಅನ್ನು ಸಪೋರ್ಟ್ ಮಾಡಬೇಕು full.
Thanks, thank you brother, thank you brother, thank you, thank you. Okay, ಹಾಂ bye bro, bye.
Okay, bye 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 bye.
ಹಾಂ ಓಕೆ ಬ್ರೋ.
Okay.
ಎಲ್ಲ ಕೇರಳದವರು ಎಲ್ಲ ನಮ್ಮ ಪರಿಚಯ ಆದರು. ಎಲ್ಲ ಒಂದಕ್ಕಿಂತ ನೋಡಿದ ತಕ್ಷಣ ಏ ಸಬ್ಸ್ಕ್ರೈಬ್ ಮಾಡ್ಕೊಂತ ಇರಿ, ಚಾನಲ್ ತೋರಿಸಿ. ನಮ್ಮದು ಬಂದು ಇವಾಗ ಚಾನಲ್ ನೇಮು ಚೇಂಜ್ ಆಗಿದೆ, ಮಹಿ ಹಾಂ sorry M K Mahi J C B vlog ಅಂತ ಹೇಳ್ಬಿಟ್ಟು ಚಾನಲ್ ನೇಮ್ ಬಂದು ಸ ಚೇಂಜ್ ಮಾಡಿದ್ದೀರಿ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mahendra J C B driver. Main video ಎಲ್ಲ ನೋಡಿರ್ತೀರಾ, ಏನಪ್ಪ ಇವನು ಯಾವಾಗೂ ಜೆ ಸಿ ಬಿ ಓಡಿಸ್ಕೊಂಡಿದ್ದವನು ಇವಾಗ ನೋಡಿದ್ರೆ ಹಿಂಗೆ ಹೆಂಗೋ ಇಲ್ಲ, ಒಂಥರ ತಿಕ್ಲು ತಿಕ್ಲಾಗಿ ಇವಾಗ ಇದ್ದೀನಿ. ಅಂದರೆ ಒಂಥರ ಚೆನ್ನಾಗಿದೆ ಗೆಟಪ್, ಏನಂತೀರಾ? Full jolly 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 jolly. ತಿರ್ಗಾ ಮತ್ತೆ ಇದು ಅವ್ರನ್ನ ಮಂಕಿ ಮ್ಯಾನ್ನೆಲ್ಲ ಮೀಟ್ ಮಾಡಿದ್ರಿ, ತುಂಬ ಖುಷಿ ಆಯಿತು ನಿಜ. ಚಿತ್ ಚಿತ್ರದುರ್ಗ ಬೇರೆ ಬಂದಿದ್ದೆ, ಫುಲ್ಲು ಖುಷಿ ಆಗೋಯ್ತು, ಜಾಲಿ ಜಾಲಿ ದೇವರಣಿ. ತಿರ್ಗಾ ಅವರು ಮೇಯ್ನ್ ಇನ್ನೊಂದು ಹೇಳಕ್ಕೆ ಮರ್ತೆ, ತಿರ್ಗಾ ಅಲ್ಲಿ ಏ ವಿಡಿಯೋ ಏನು ಮಾಡ್ಕೊಳೋದು ಬೇಡ ಬಿಡು, ನಾರ್ಮಲಾಗಿ ಹೋಗಿ ಬರೋಣ ಅಂತೇಳಿ ಬಂದಿದ್ದಿದ್ದಷ್ಟೇ, ಏನೋ ಹಿಂಗೆ ಕೆಲಸದ ಮೇಲೆ. ತಿರ್ಗಾ ಆಮೇಲೆ ನಮ್ಮ ಅಭಿಮಾನಿ ಒಬ್ರು ಸಿಕ್ಕಿದ್ರು ಕಣ್ರಿ, ಅವ್ರ ಫೋಟೋ ಬೇಕಾದ್ರೆ ಹಾಕ್ತೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗಂತೂ. ಮೇಯ್ನ್ ಯಾಕಂದರೆ ನಮ್ಮದು ಬಂದು ಒಂಥರ ಮಾಲೂರು ಆ ಕಡೆ ಸೈಡ್, ಅಷ್ಟು ದೂರದಿಂದ ಇಲ್ಲಿಗೆ ಬಂದರೂ ಕೂಡ ಹೆಚ್ಚು ಕಮ್ಮಿ ಇನ್ನೂರ ಎಂಬತ್ತಾರು ಅರವತ್ತಾರು ಎಷ್ಟೋ ಬರ್ತೈತೆ ಆಲ್ಮೋಸ್ಟ್, ನನಗೆ ಗೊತ್ತಿಲ್ಲ ಅದು. ಅಷ್ಟು ದೂರ ನಿಂಕ ಇಲ್ಲಿಗೆ ಬಂದಿದ್ರು ಕೂಡ ಮೇಯ್ನ್ ಏ ಬ್ರೋ ನೀವು ಜೆ ಸಿ ಬಿ ವೀಡಿಯೋಸ್ ಮಾಡ್ತೀರಲ್ಲ ಅಂತೇಳಿ ನಮ್ಮ ಕಂಡಿಡಿಯೋ ಪಾಟ್ಗೆ ದೇವರಾಣಿ ತುಂಬ ಅಂದರೆ ತುಂಬ ಖುಷಿ ಆಯಿತು ಅಣ್ಣ. ತುಂಬ ಅಂದರೆ ತುಂಬ ಖುಷಿ ಅಣ್ಣ ನೀವು ಮಾತಾಡ್ಸಿದ್ದಕ್ಕೆ. ಫ್ರೆಂಡ್ಸ್ ಅವ್ರ ಫೋಟೋ ಬೇಕಾದ್ರೆ ಹಾಕ್ತೀನಿ ನೋಡ್ರಿ. ಹಾಂ ಬಾಡಿಗ ತಿರ್ಗಾ ಇವರು ಮಂಕಿ ಮ್ಯಾನ್ನ ಎಲ್ಲ ನೋಡ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡು ಫುಲ್ ಜಾಲಿ ಗುರು, ದೇವರಾಣಿ ಫುಲ್ಲು ಖುಷಿ. ವೀಡಿಯೋ ಬೇಕಾದರೆ ಎಲ್ಲ ನೋಡಿರ್ತೀರ. ತಿರ್ಗಾ ಮತ್ತೆ ಇನ್ನೊಂದು ಹೇಳೋದು ಮಾಡ್ತೆ, ನಮ್ಮ ಚಾನಲ್ ನೇಮ್ ಬಂದು ಚೇಂಜ್ ಮಾಡಿದ್ದೀರಾ, M K Mahi J C B vlog. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೇಯ್ನ್ ನೀವು ಕಮೆಂಟ್ ಮಾಡಿದ್ರೇ ಸರಿ ಯಾವುದು ತಪ್ಪು ಯಾವುದು ಅಂತ ಮೇಯ್ನ್ ನಮ್ಗೆ ಗೊತ್ತಾಗೋದು. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.